ನಮಸ್ತೆ ವೀಕ್ಷಕರೇ, news karnataka 1 ಟಿವಿಗೆ ಸ್ವಾಗತ. ಈ ದಿನದ ದೇವನಹಳ್ಳಿ ತಾಲೂಕಿನ ಆಲೂರು ದುದ್ದನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಹೈಮಾಸ್ ಹಾಗೂ ಸಮುದಾಯ ಭವನ ಗುದ್ದಲಿ ಪೂಜೆ ಕಾರ್ಯಕ್ರಮಕ್ಕೆ ಗ್ರಾಮ ಪಂಚಾಯಿತಿಗೆ ಮಾಹಿತಿ ಇಲ್ಲ. ಗ್ರಾಮ ಪಂಚಾಯಿತಿಯನ್ನು ಹಾಗೂ ಅಧ್ಯಕ್ಷರನ್ನು, ಉಪಾಧ್ಯಕ್ಷರನ್ನು, ಸದಸ್ಯರನ್ನು ಸಂಬಂಧಪಟ್ಟ ಅಧಿಕಾರಿಗಳು ಕಡೆಗಣಿಸಿರುವುದು ಮೇಲ್ನೋಟಕ್ಕೆ ಕಾಣಬಹುದು. ಗ್ರಾಮ ಪಂಚಾಯಿತಿಯ ಸದಸ್ಯ ರಘುರವರು ಸಂಬಂಧಪಟ್ಟ ಅಧಿಕಾರಿಗಳ ವಿರುದ್ಧ ಕಿಡಿಕಾರಿದ ಸುದ್ದಿ ನಿಮ್ಮ news karnataka 1 ಟಿವಿಯಲ್ಲಿ ವೀಕ್ಷಿಸಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಟೌನ್ನ ಆಲೂರು ದುದ್ದನಹಳ್ಳಿ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಇಂದು ಆಹಾರ ಪೂರೈಕೆ ಹಾಗೂ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಉಸ್ತುವಾರಿ ಸಚಿವರಾದ ಕೆಎಚ್ ಮುನಿಯಪ್ಪರವರು ಉದ್ಘಾಟನೆಗಾಗಿ ಬರುವ ಮಾಹಿತಿ ಯಾವ ಅಧಿಕಾರಿಗಳು ಪಂಚಾಯಿತಿಗೆ, ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ, ಸದಸ್ಯರುಗಳಿಗೆ ಮಾಹಿತಿ ಯಾರೂ ಕೊಟ್ಟಿಲ್ಲ ಎಂದು ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು ಸಂಬಂಧಪಟ್ಟ ಅಧಿಕಾರಿಗಳ ವಿರುದ್ಧ ಸುದ್ದಿಗೋಷ್ಠಿಯಲ್ಲಿ ಕಿಡಿಕಾರಿದ್ರು. ಆಲೂರು ದುದ್ದನಹಳ್ಳಿ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಗೆ ಆಹಾರ ಪೂರೈಕೆ ಹಾಗೂ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಉಸ್ತುವಾರಿ ಸಚಿವರು ಸ್ಥಳೀಯ ಪಂಚಾಯಿತಿಯ ಆಡಳಿತ ಜನಪ್ರತಿನಿಧಿಗಳ ಗಮನಕ್ಕೆ ಬಾರದೆ ಹೈಮಾಸ್ ಹಾಗೂ ಸಮುದಾಯ ಭವನ ಗುದ್ದಲಿ ಪೂಜೆಗೆ ಆಗಮಿಸಿರುವುದು ಖಂಡನೀಯವೆಂದು ಪಂಚಾಯಿತಿಯ ಸದಸ್ಯ ರಘುರವರು ಸಂಬಂಧಪಟ್ಟ ಅಧಿಕಾರಿಗಳ ವಿರುದ್ಧ ಕಿಡಿಕಾರಿದ್ರು. ದೇವನಹಳ್ಳಿ ಆಲೂರು ದುದ್ದನಹಳ್ಳಿ ಗ್ರಾಮದಲ್ಲಿ 10 ಲಕ್ಷ ವೆಚ್ಚದ ಸಮುದಾಯ ಭವನಕ್ಕೆ ಶಂಕುಸ್ಥಾಪನೆ ಹಾಗೂ 5 ಲಕ್ಷ ವೆಚ್ಚದಲ್ಲಿ ನಿರ್ಮಿಸಿರುವ ಹೈಮಾಸ್ಟ್ ದೀಪವನ್ನ ಸಚಿವರ ಉದ್ಘಾಟನೆಗೆ ಭೇಟಿ ನೀಡಿರುವುದು ಸ್ವಾಗತಾರ್ಹ. ಆದರೆ ವಿರೋಧ ಪಕ್ಷದ ಆಡಳಿತವೆಂಬ ರಾಜಕೀಯ ದುರುದ್ದೇಶದಿಂದ ಸ್ಥಳೀಯ ಆಡಳಿತ ಗಮನಕ್ಕೆ ಬಾರದೆ ಭೇಟಿ ನೀಡಿ ತರಾತುರಿಯಲ್ಲಿ ಹೊರಟಿರುವುದು ಎಷ್ಟು ಸರಿ? ಒಂದು ಪಂಚಾಯಿತಿಯ ಗ್ರಾಮೀಣ ಪ್ರದೇಶಕ್ಕೆ ಮಂತ್ರಿಗಳು ಭೇಟಿ ನೀಡಿದರು. ಅವರಿಗೆ ಹೆಚ್ಚಿನ ಜವಾಬ್ದಾರಿ ನಮ್ಮೆಲ್ಲ ಗ್ರಾಮಸ್ಥರ ಕರ್ತವ್ಯವಾಗಿದೆ. ಆದರೆ ಸ್ಥಳೀಯ ಜನಪ್ರತಿನಿಧಿಗಳಿಂದ ಪಂಚಾಯಿತಿಯ ವ್ಯಾಪ್ತಿಯ ಜ್ವಲಂತ ಸಮಸ್ಯೆಗಳು ಮಾಹಿತಿ ತಿಳಿಯದೆ ಹಾಗೂ ಸಮಸ್ಯೆಗಳಿಗೆ ಪರಿಹಾರ ನೀಡದೇ ಇರುವುದು ಬೇಸರ ತಂದಿದೆ ಎಂದು. ಇನ್ನು ಇದೇ ಸಂದರ್ಭದಲ್ಲಿ ಆಲೂರು ದುದ್ದನಹಳ್ಳಿ ಪಂಚಾಯಿತಿಯ ಅಧ್ಯಕ್ಷ ಜಯಲಕ್ಷ್ಮಮ್ಮರವರು ಹಾಗೂ ಜೆಡಿಎಸ್ ಪಕ್ಷದ ಮುಖಂಡರು ಹಾಜರಿದ್ದರು.
ಮಂತ್ರಿಗಳು ತಮ್ಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಹೈಮಾಸ್ ಲೈಟು ಮತ್ತು ವಿವಿಧ ಕಾಮಗಾರಿಗಳ ಸಂಬಂಧ ಇವತ್ತು ಭೇಟಿ ಕೊಟ್ಟಿದ್ದಾರೆ. ಆದ್ದರಿಂದ ತಮಗೆ ಏನು ಬೇಜಾರಾಗಿದೆ ಹೇಳಿ ಸರ್.
ಸರ್, ಮಂತ್ರಿಗಳು ನಮಸ್ಕಾರ. ನನ್ನ ಹೆಸರು ರಘು ಅಂತೇಳಿ, ಆಲೂರು ದುದ್ದನಹಳ್ಳಿ ಗ್ರಾಮ ಪಂಚಾಯತಿ ಸದಸ್ಯರಾಗಿದ್ದೀವಿ. ಇವರು ಜಯಲಕ್ಷ್ಮಮ್ಮ ಅಂತೇಳಿ ಅಧ್ಯಕ್ಷರು, ಅವರು ಮುನಿರಾಜು ಅಂತೇಳಿ ಉಪಾಧ್ಯಕ್ಷರು ಈ ಪಂಚಾಯತಿನಲ್ಲಿ. ನಮಗೆ ಮಂತ್ರಿಗಳು ಬಂದು ಹೈ ಮಾಸ್ಕ್ ಲೈಟು ಮತ್ತು ಈ ಸಮುದಾಯ ಭವನನ ಉದ್ಘಾಟನೆ ಮಾಡಿದ್ದಾರೆ. ಅವ್ರು ಮಾಡೋದ್ರಲ್ಲಿ ನಮ್ಗೆ ಯಾವುದೇ ತಕರಾರಿಲ್ಲ. ಯಾವುದೇ ಸಾರ್ವಜನಿಕ ಕೆಲಸಗಳಾದ್ರೂ ಕೂಡ ನಮಗೆ ಸಂಪೂರ್ಣ ಬೆಂಬಲ ನಾವು ಕೊಟ್ಟೇ ಕೊಡ್ತೀವಿ. ಅದ್ರ ಬಗ್ಗೆ ನಮಗೆ ಎರಡನೇ ಮಾತಿಲ್ಲ. ಮಂತ್ರಿಗಳ ಬಗ್ಗೆನೂ ನಮಗೇನು ತುಂಬಾ ಅವರು ದೊಡ್ಡ ವ್ಯಕ್ತಿಗಳು, ಗೌರವ ತುಂಬಾ ಅಪಾರವಾದ ಗೌರವನ ನಾವು ಇಟ್ಕೊಂಡಿದೀವಿ. ಆದ್ರೆ ಈ ಒಂದು ಕಾರ್ಯಕ್ರಮ ನಡಿಬೇಕಾದ್ರೆ ಸರ್, ಇದು ಸ್ಥಳೀಯ ಆಡಳಿತ ಗಮನಕ್ಕೆ ಬರಬೇಕು. ನನಗೆ ಅನ್ಸುತ್ತಿದ್ದೆ ಇದು ಸ್ಥಳೀಯ ಆಡಳಿತ ಅಲ್ಲ, ಕಾಂಗ್ರೆಸ್ ಆಡಳಿತ ಅಂತ ಅನಿಸ್ತಿದೆ. ಯಾಕೆಂತಂದ್ರೆ ಇದು ನಮ್ಮ ಗ್ರಾಮ ಪಂಚಾಯತಿನಲ್ಲಿ ನಾವೇ ಕೂಡ ಆ ಜಾಗನ ಗುರುತು ಮಾಡಿಕೊಟ್ಟು ಖಾತೆ ಮಾಡಿ ಅಲ್ಲಿ ಸಮುದಾಯ ಭವನ ಕಟ್ಟಬೇಕು ಅಂತೇಳಿ ನಾವು ಅದನ್ನ ದೃಷ್ಟಿ ಇಟ್ಕೊಂಡಿದ್ವಿ. ಗ್ರಾಂಟ್ ಬಂದು ಮಿನಿಸ್ಟರ್ ಗ್ರಾಂಟೇ, ಗ್ರಾಂಟ್ ಮಿನಿಸ್ಟರ್ ಕೊಟ್ಟಿದ್ದಾರೆ. ಆದ್ರೆ ಒಂದು ಯಾವುದೇ ಸರ್ಕಾರಿ ಕಾರ್ಯಕ್ರಮ ಆಗ್ಬೇಕಾದ್ರೆ ಮಿನಿಸ್ಟ್ರು ಸಹ ಸ್ಥಳೀಯ ಆಡಳಿತನ ವಿಶ್ವಾಸಕ್ಕೆ ತೆಗೆದುಕೊಂಡು ಸ್ಥಳೀಯ ಆಡಳಿತ ಸ್ಥಳೀಯ ಜನಪ್ರತಿನಿಧಿಗಳ ಜೊತೆನಲ್ಲಿ ಉದ್ಘಾಟನೆ ಮಾಡಬೇಕಾಗಿರೋದು ಪ್ರೋಟೋಕಾಲ್, ಸರ್ಕಾರಿ ನಿಯಮ. ಆ ನಿಯಮನ ಉಲ್ಲಂಘನೆ ಮಾಡಿ ಇಲ್ಲಿ ಯಾವುದೇ ತರದ ಯಾವುದೇ ಸದಸ್ಯರಿಗೂ ಕೂಡ ಮಾಹಿತಿಯನ್ನ ನೀಡದೆ, ಪಂಚಾಯತಿನಲ್ಲಿ ಮೀಟಿಂಗು ಸಹ ಮಾಡದೆ, ಯಾರ ಗಮನಕ್ಕೂ ಬಾರದೆ, ಬರೀ ಕಾಂಗ್ರೆಸ್ ಕಾರ್ಯಕರ್ತರೇ ಅಷ್ಟೇನೆ ಆ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಆ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿರ್ತಾರೆ. ಇದು ಅಕ್ಷಮ್ಯ ಅಪರಾಧ. ಇದನ್ನ ನಾನು ಕಡಾಖಂಡಿತವಾಗಿ ಖಂಡಿಸ್ತೀವಿ. ಯಾಕಂತಂದ್ರೆ ಮಂತ್ರಿಗಳು ಅವರು ಸಿಇಒ ಹೇಳ್ಬೇಕಾಗಿತ್ತು ನಮ್ಗೆ, ಅಥವಾ ಇಒ ಅವರು ನಮ್ಗೆ ಪಂಚಾಯತಿಗೆ ಮಾಹಿತಿಯನ್ನ ಕೊಟ್ಟು ಈ ತರ ಮಂತ್ರಿಗಳು ಬರ್ತಾರೆ, ಕಾರ್ಯಕ್ರಮ ಇದೆ, ಉದ್ಘಾಟನೆ ಮಾಡ್ಬೇಕು ಅಂತ ಹೇಳಿ ಹೇಳಿದಾಗ ನಾವು ಅದನ್ನ ಆಯೋಜನೆ ಮಾಡ್ಕೊತಾ ಇದ್ವಿ. ಯಾರು ಸ್ಥಳೀಯ ಆಡಳಿತ ಅಂದ್ರೆ ಗ್ರಾಮ ಪಂಚಾಯತಿ. ಯಾವ ಗ್ರಾಮ ಪಂಚಾಯತಿಯ ಅಧ್ಯಕ್ಷರಿಗೂ ಸದಸ್ಯರಿಗೂ ಯಾರಿಗೂ ಮಾಹಿತಿ ಇಲ್ಲ, ಯಾರಿಗೂ ಇವನ್ PDOಗೂ ಕೂಡ ಮಾಹಿತಿ ಇಲ್ಲ. ಅದು PDOಗೂ ಮಾಹಿತಿ ಕೊಡ್ದಂಗೆ ಕಾಂಗ್ರೆಸ್ನ ಕಾರ್ಯಕರ್ತರುಗಳು ಅಷ್ಟೇನೆ ಈ ಒಂದು ಕಾರ್ಯಕ್ರಮ ಮಾಡಿದ್ದಾರೆ. ಸೊ ಇದನ್ನ ನಾವು ಕಡಾಖಂಡಿತವಾಗಿ ಖಂಡಿಸ್ತೀವಿ ಸರ್.
Thank you.
Next, ನೇರ ಆರೋಪ ಅಧಿಕಾರಿಗಳ ಮೇಲೆನೆ ಮಾಡ್ತೀವಿ. ಯಾಕೆ ಅಂತಂದ್ರೆ ಮಿನಿಸ್ಟ್ರು ಮಾಹಿತಿ ಕೊಟ್ಟಿರ್ಬೋದು ಅಥವಾ ಕೊಟ್ಟಿಲ್ಲದೆ ನಮಗ್ ಗೊತ್ತಿಲ್ಲ. ನಮಗ್ ಮಾಹಿತಿ ಕೊಡ್ಬೇಕಾಗಿರೋದು ಯಾರು? ಇಒ ಅವರು ಪಂಚಾಯತಿ ಕೊಡ್ಬೇಕು. ಪಂಚಾಯತಿ PDO ಅವರು ಎಲ್ಲಾ ಸದಸ್ಯರುಗಳ ಗಮನಕ್ಕೆ ತಂದು ಒಂದು ಮೀಟಿಂಗ್ ಮಾಡಿ ಅದಾದ ನಂತರ ಈ ಒಂದು ಕಾರ್ಯಕ್ರಮ ಇದೆ, ಮಿನಿಸ್ಟರ್ಗಳು ಬರ್ತಾರೆ ಅಂತೇಳಿ ನಾವು ಪೂರ್ವ ತಯಾರಿ ಮಾಡ್ಕೊಂಡು ನಾವು ಕಾರ್ಯಕ್ರಮನ ಇನ್ನೂ ಚೆನ್ನಾಗಿ ಮಾಡ್ತಾ ಇದ್ವಿ. ಆದ್ರೆ ಯಾರ ಗಮನಕ್ಕೂ ಬಂದಿಲ್ಲ. ಬರೀ ಕಾಂಗ್ರೆಸ್ ಮಯ, ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ಕಾರ್ಯಕರ್ತರದ್ದು ಅಷ್ಟೇ ಈ ಒಂದು ಕಾರ್ಯಕ್ರಮ ಆಗಿದೆ. ಹಾಗಾಗಿ ಇವು ಪ್ರಜಾಪ್ರಭುತ್ವದಲ್ಲಿ ಇವೆಲ್ಲ ನಡಿಬಾರ್ದು. ಯಾವುದೇ ಚುನಾಯಿತ ಪ್ರತಿನಿಧಿಗಳು ಇರೋದ್ರಿಂದ, ನಾವು ಎಲೆಕ್ಟೆಡ್ ಮೆಂಬರ್ಸ್ ಇರೋದ್ರಿಂದ ಈ ಅಗೌರವ ಕೊಡುವಂತ ಕೆಲಸನ ಸರ್ಕಾರದ ಮಂತ್ರಿಗಳು ಮಾಡಬಾರ್ದು, ಸ್ಥಳೀಯ ಜನಪ್ರತಿನಿಧಿಗಳು ಮಾಡಬಾರ್ದು, ಯಾವುದೇ ಪಕ್ಷದ ಕಾರ್ಯಕರ್ತರು ಸಹ ಮಾಡಬಾರ್ದು. ಒಂದು ಪಾರ್ಟಿ ಕಾರ್ಯಕ್ರಮ ಆಗಬಾರ್ದು ಅನ್ನೋದು ನನ್ನ ಒಂದು ಧೋರಣೆ. ಬಂದಿಲ್ಲ ಸರ್. ಯಾವುದೇ ಮೆಂಬರ್ಗಳು ಕರ್ಕೊಳ್ಳಿ ನೀವು. ಇಲ್ಲಿ ನಾವು 12 ಜನ ಸದಸ್ಯರಿದ್ದೀವಿ. ಯಾರೋ ಒಬ್ಬರೋ ಇಬ್ಬರಿಗೋ ಅವ್ರ ಗಮನಕ್ಕೆ ತಂದಿರ್ಬೋದು. ನಾನು ಈ ಭಾಗದ ಸದಸ್ಯ, ಆಲೂರು ದುದ್ದನಹಳ್ಳಿ ಗ್ರಾಮ ಪಂಚಾಯತ್ ಸದಸ್ಯ. ಇವರು ಆಲೂರು ಗ್ರಾಮದ ಅಧ್ಯಕ್ಷರು. ಈ ಅಧ್ಯಕ್ಷರಿಗೆ ಯಾರು ಫೋನ್ ಮಾಡ್ಬೇಕು ನಿಮ್ ಪ್ರಕಾರ? ಅಧ್ಯಕ್ಷರಿಗೆ ಯಾರು ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡ್ಬೇಕು? ಇಒ ಫೋನ್ ಮಾಡ್ಬೇಕು ಅಥವಾ PDO ಮಾಡ್ಬೇಕು? ಯಾರೋ ಒಬ್ಬ ಸಾಂವಿಧಾನಿಕ ಹುದ್ದೆನಲ್ಲಿ ಇಲ್ಲದೆ ಇರುವಂತ ವ್ಯಕ್ತಿ ಕಾಂಗ್ರೆಸ್ ಪಕ್ಷದ ಮುಖಂಡ ನಾನು ಅಂತ ಅನ್ಕೊಂಡು ಅವ್ರಿಗೆ ಕಾಲ್ ಮಾಡಿ ಈ ಕಾರ್ಯಕ್ರಮ ಇದೆ ಅಂತಂದ್ರೆ ಇದು ಸರಿನಾ ಸರ್? ಸರಿನಾ ಸಾಂವಿಧಾನಿಕವಾಗಿ?
ಇದನ್ನ ಹೇಳಿ ನೀವು ಪ್ರಶ್ನೆ ಮಾಡಿ, ಮಂತ್ರಿಗಳಿಗೆ ಪ್ರಶ್ನೆ ಮಾಡಿ. ಸಾಂವಿಧಾನಿಕ ಹುದ್ದೆನಲ್ಲಿ ಇರುವಂತವ್ರು ಇವ್ರಿಗೆ ಕಾರ್ಯಕ್ರಮಕ್ಕೆ ಇನ್ವೈಟ್ ಮಾಡ್ಬೇಕಲ್ವಾ? PDO ಮಾಡ್ಬೇಕು, ಇಲ್ಲಾಂದ್ರೆ EO ಅವ್ರು ಮಾಡ್ಬೇಕು.
ಸರ್, ಈಗ ನಾವು ಹೇಳೋದೇನಂತಂದ್ರೆ, ಈಗ ನೀವೇನಾದರೂ ನಿಮ್ಮ ಪಕ್ಷದ ಹಿರಿಯರು ಬಂದಂಥ ಸಂದರ್ಭದಲ್ಲಿ ಅವ್ರನ್ನ ನಿರ್ಲಕ್ಷಿಸಿರೋ ದುರುದ್ದೇಶ ಇಟ್ಕೊಂಡು ಏನು ಮಾಡಿರ್ಬೋದು ಅವರು?
ಅಲ್ಲ, ಯಾವ ದುರುದ್ದೇಶ ಇಟ್ಕೊಂಡು ಮಾಡಿದ್ರೆ ಗೊತ್ತಿಲ್ಲ. ಈ ಹಿಂದೆನೆ ಕಾರ್ಯಕ್ರಮ ಫಿಕ್ಸ್ ಆಗಿತ್ತು, ಅದು ಯಾವ್ದು ಈ ಸಮುದಾಯ ಭವನ ಉದ್ಘಾಟನೆ ಮಾಡ್ಬೇಕು ಅಂತೇಳಿ. ಆ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರೇ ನಮ್ಗೆ ಕೇಳ್ಕೊಂಡ್ರು ಏನಂತ, ನಮ್ ಮಿನಿಸ್ಟರ್ ಕರೆಸ್ತೀವಿ, ಮಿನಿಸ್ಟರ್ ಕರೆಸಿ ನಾವು ಉದ್ಘಾಟನೆ ಮಾಡೋಣ, ಈ ಗ್ರಾಂಟ್ ನಮ್ದಿದೆ ಅಂತ ಹೇಳಿ ಹೇಳಿದ್ರು. ನಾವು ಅದಕ್ಕೆ ಗೌರವ ಕೊಟ್ಟಿದ್ವಿ. ಯಾಕಂದ್ರೆ ಮಿನಿಸ್ಟರ್ ಬರ್ಲಿ, ನಮಗೂ ಮಿನಿಸ್ಟರ್ ಬಂದ್ರೆ ಕಾರ್ಯಕ್ರಮದಲ್ಲಿ ಊರಿಗೆ ಬಂದ್ರೆ ಊರಲ್ಲಿ ಸಾಕಷ್ಟು ಕಾರ್ಯಕ್ರಮಗಳಾಗ್ತವೆ, ಕೆಲಸ ಕಾರ್ಯಗಳಾಗ್ತವೆ, ನಾವು ಅವರನ್ನ ಅನುದಾನ ಕೇಳೋಣ ಅಂದ್ಬಿಟ್ಟು ಆ ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡು ಸದುದ್ದೇಶ ಇಟ್ಕೊಂಡು ನಾವು ಮಿನಿಸ್ಟರ್ ಬರ್ಲಿ ಅಂತ ವೆಯ್ಟ್ ಮಾಡಿದ್ವಿ. ಈಗ ಮಿನಿಸ್ಟರ್ ಬರೋದ್ರಲ್ಲಿ ನಮ್ಗೆ ಯಾವ್ದೇ ತಕರಾರಿಲ್ಲ. ಅಟ್ಲೀಸ್ಟ್ ಒಂದು ಸ್ಥಳೀಯ ಪಂಚಾಯತಿ ಗಮನಕ್ಕೆ ಬರ್ದೆ ಹೆಂಗ್ ಮಾಡ್ತಾರೆ ಈ ಕಾರ್ಯಕ್ರಮನ? ಯಾಕೆ ಇಷ್ಟೊಂದು ನಿರ್ಲಕ್ಷ್ಯ ತೋರ್ತಾ ಇದ್ದಾರೆ ನಮ್ಮ ಪಂಚಾಯತಿ ಮೇಲೆ ಈ ಅಧಿಕಾರಿಗಳು ಅನ್ನೋದು ನನ್ಗೆ ಅರ್ಥ ಆಗ್ತಿಲ್ಲ.
ಮಾಹಿತಿ ಇಲ್ಲದೆ ತರತರಿಯಲ್ಲಿ ಬಂದಿರೋದು ಬೇಸರ ತಂದಿದೆ.
ತಾರತಮ್ಯ ಇದು, ತಾರತಮ್ಯನೇ. ಯಾಕಂತಂದ್ರೆ ನಾವು ಈ ಭಾಗದಲ್ಲಿದ್ದು ನಮ್ಮನ್ನ ಕರಿಬೇಕಲ್ವಾ?
ಇವಾಗ
ಆರೋಪ ಸರ್ಕಾರಿ ಅಧಿಕಾರಿಗಳ ಮೇಲೆ, ಅದಕ್ಕೆ ಯಾರು ಸಂಬಂಧ ಪಡ್ತಾರೋ ಗೊತ್ತಿಲ್ಲ. ಯಾಕಂತಂದ್ರೆ ಈ ತರ ಬೆಳವಣಿಗೆಗಳು ಮುಂದಿನ ದಿನದಲ್ಲಿ ನಡಿಬಾರ್ದು. ನಾವು ಗೌರವ ಕೊಟ್ಟಿದೀವಿ ಯಾರಿಗೆ? ಮಂತ್ರಿಗಳಿಗೆ. ಮಂತ್ರಿಗಳ ಬಗ್ಗೆ ನಮ್ಗೆ ಅಪಾರ ಗೌರವ ಇದೆ. ಅದನ್ನ ದಯಮಾಡಿ ಅವರು ಕಾಪಾಡ್ಕೋಬೇಕು. ಯಾಕೋ ನಾಲ್ಕು ಜನ ಏನೋ ಹೇಳ್ದಂಗೆ ಅವ್ರು ಈ ಕಾರ್ಯಕ್ರಮ ಮಾಡ್ಕೊಂಡು ಹೋಗ್ಬಾರ್ದು. ಸ್ಥಳೀಯ ಗ್ರಾಮ ಪಂಚಾಯತಿಗೆ ಮಾಹಿತಿ ಇದೆಯಲ್ಲ ಅನ್ನೋದನ್ನ ಅವರು ಕೂಡ ಖಚಿತಪಡಿಸ್ಕೋಬೇಕು. ಆಗ್ಲೇನೆ ಒಂದು ಪ್ರಜಾಪ್ರಭುತ್ವದಲ್ಲಿ ಒಳ್ಳೆ ಸರ್ಕಾರಗಳು ಒಳ್ಳೆ ಆಡಳಿತ ನಡೆಸೋದಿಕ್ಕೆ ಸಾಧ್ಯ ಆಗುವಂತದ್ದು ಸರ್.
ಈ ಸಂದರ್ಭದಲ್ಲಿ ಆಲೂರು ದುದ್ದನಹಳ್ಳಿ ಪಂಚಾಯತ್ ಉಪಾಧ್ಯಕ್ಷ ಪಿ ಮುನಿರಾಜುರವರು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು.
ನನ್ನ ಹೆಸರು ಪಿ ಮುನಿರಾಜು ಅಂತ, ನಮ್ಮ ಆಲೂರು ದುದ್ದನಹಳ್ಳಿ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು. ನಾನು ಇದುವರೆಗೂ ನಾಲ್ಕನೇ ಸಾರಿ ನಮ್ಮ ಗ್ರಾಮ ಪಂಚಾಯತಿಗೆ ನಮ್ಮ ಗ್ರಾಮದ ಜನಗಳಿಂದ, ಜನದ ಪ್ರತಿನಿಧಿಗಳಿಂದ ಆಯ್ಕೆಯಾಗಿರ್ತೇನೆ. ಇದು ನನ್ನ ನಾಲ್ಕನೇ ಟೈಮು ಆಯ್ಕೆ ಆಗಿರ್ತೇನೆ. ಈ ನಾಲ್ಕನೇ ಟೈಮಲ್ಲಿ ಇದು ನಾನಿಲ್ಲಿ ಉಪಾಧ್ಯಕ್ಷರಾಗಿರ್ತೇನೆ. ಆದರೆ ನಮ್ಮ ಪಂಚಾಯತಿಲ್ಲ ಇಲ್ಲಿ ಈಗ ಅಧ್ಯಕ್ಷರು BCMA ಅಂತ ನಮ್ಮ ಸೋದರಿ ಆಗಿರ್ತಾರೆ.
ಒಟ್ಟಾಗಿ ನಿಮ್ಮ ಮಾಹಿತಿ ಹೇಳಿ ಸರ್.
ನಾನು SC ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರ್ತೇನೆ. ಆದರೆ ನಮ್ಮ ಆಡಳಿತ ಬಂದು ಆವಾಗಲೇ 2021ರಿಂದ ಇದುವರೆಗೂ ನಮ್ಮ ಪಂಚಾಯತಿಯಲ್ಲಿ ಪಾರ್ಟಿ ಪಕ್ಷ ಯಾವುದೂ ಇಲ್ಲದೇ ನಾವು ಯಾವುದೇ ನಮ್ಮ ಪಂಚಾಯತಿಗಳ ಒಳಪಟ್ಟಂಥ 7 ಹಳ್ಳಿಗಳಿಗೆ ಯಾರೇ ಬಂದರೂ ಕೂಡ ನಾವೆಲ್ಲರಿಗೂ ಸ್ಪಂದಿಸಿ ಯಾವುದೇ ಕೆಲಸಗಳಾಗಲಿ ನಾವು ತಾರತಮ್ಯ ಇಲ್ಲದ ಕೆಲಸಗಳು ಇದುವರೆಗೂ ಮಾಡ್ಕೊಂಡು ಬಂದಿರ್ತೀವಿ. ಆದರೆ ಇವತ್ತು ನಡೆದಿರೋಂಥ ಒಂದು ಈ ಕಾರ್ಯಕ್ರಮದಲ್ಲಿ ನಮಗೆ ಅಧ್ಯಕ್ಷರಿಗಾಗಲಿ, ನಮಗಾಗಲಿ, ಈ ಗ್ರಾಮದ ಜನಪ್ರತಿನಿಧಿಗಳಿಗಾಗಲಿ, ಇಲ್ಲ ನಮ್ಮ ಪಂಚಾಯತಿಗೆ ಒಳಪಟ್ಟಿರುವಂಥ ಎಲ್ಲ ಗ್ರಾಮದ ಮೆಂಬರ್ಗಳಿಗಾಗಲಿ ಯಾರಿಗೂ ಮಾಹಿತಿ ಇಲ್ಲದೆ ಒಂದು ಮಾನ್ಯ ಸಚಿವರು ಅವರ ಮೇಲೆ ನಾವು ವಿಶೇಷವಾದಂಥ ಒಂದು ಗೌರವ ಇಟ್ಕೊಂಡಿದ್ದೀವಿ ನಮ್ಮ ಮೊದಲಿಂದ. ಅವರು ಹೆಚ್ಚಿನಾಗಿ ಅವರಿಗೆ ನಾವು ಹೇಳುವಂಥ ಒಂದು ಮಟ್ಟದಲ್ಲಿ ನಾವಿಲ್ಲ. ಅವರು ಅಷ್ಟೊಂದು ಬುದ್ಧಿವಂತರು ಅಂತ ಅಷ್ಟೊಂದು ತಿಳುವಳಿಕೆ ಇರೋಂಥವ್ರು ಅವರು. ಆದರೆ ಈ ಕಾರ್ಯಕ್ರಮ ಯಾವ ಥರ ಮಾಡಿದಾರೆ ಅನ್ನೋದು ನಮ್ಗೆ ಗೊತ್ತಿಲ್ಲ. ಈ ಕಾರ್ಯಕ್ರಮ ಯೋಜನೆ ಮಾಡಿರೋದು ನಮ್ಮ ಪಂಚಾಯತಿಗೆ ಯಾರಿಗೂ ಗೊತ್ತಿಲ್ಲ. ಅಧ್ಯಕ್ಷರಿಗಿರ್ಬೋದು, ನಮಗಿರ್ ಉಪಾಧ್ಯಕ್ಷರ ನಮಗಿರ್ಬೋದು, ನಾವು ಈ ಗ್ರಾಮದ ಜನಪ್ರತಿನಿಧಿಗಳಿಗೆ ಸದಸ್ಯರಾಗಿರೋರ್ಗಿರ್ಬೋದು, ಯಾವುದೋ ಮಾಹಿತಿ ಇಲ್ಲದೇನೆ ನಮ್ಮನ್ನ ಒಬ್ಬ SC ಉಪಾಧ್ಯಕ್ಷರಾಗಿರೋಂಥ ನನಗೆ ಮತ್ತೆ ಅಧ್ಯಕ್ಷರಾಗಿರೋಂಥ ನಮ್ಮ ಸೋದರಿ ಜಯಲಕ್ಷ್ಮಮ್ಮವ್ರಿಗೆ ಮತ್ತು ಈಗ ಗ್ರಾಮದ ಈಗ ನಾವು ಪಂಚಾಯತಿಗೆ ಒಳಪಟ್ಟಂತ ಎಲ್ಲ ಸದಸ್ಯರಿಗೂ ಗೊತ್ತಿಲ್ಲದೆ ಈ ಕಾರ್ಯಕ್ರಮ ಮಾಡಿರೋದು ನಮಗೆ ತುಂಬಾ ಬೇಸರ ಆಗಿದೆ. ಯಾರು ನಮ್ಮನ್ನ ಈ ತರ ಅವರು ನಮ್ಮ ಗಮನಕ್ಕೆ ನಮ್ಗೆ ಯಾರು ಗೊತ್ತಿಲ್ಲದೇನೆ ಕಾರ್ಯಕ್ರಮ ಆಯೋಜನೆ ಮಾಡಿರ್ಬೋದು. ನಮ್ಮನ್ನ ಯಾಕೆ ಇಲ್ಲ ಒಂದು ಲೇಡಿ ಅಧ್ಯಕ್ಷರಾಗಿರೋರು BCM ಆಗಿರೋರು ಅಂತನೋ, ಇಲ್ಲ ನಾನು SC ಉಪಾಧ್ಯಕ್ಷರಾಗಿರೋದು ಅಂತನೋ, ಯಾವ ನಮ್ಮನ್ನ ಯಾಕೆ ಈ ತರ ಇವರು ಕಡೆಗಣಿಸೋರು ಅನ್ನೋದು ನಮ್ಗೆ ಅರ್ಥ ಆಗ್ತಾ ಇಲ್ಲ.
ಯಾರು ಕಡೆಗಣಿಸಿರೋದು?
ಈಗ ನಮ್ಮ ಮಿನಿಸ್ಟರ್ ಸಾಹೇಬರು ಬಂದವರು ಅಂತಂದ್ರೆ ನಮ್ಮ ಪಂಚಾಯತಿಗೆ ಸಂಬಂಧಪಟ್ಟಂತ ಅಧಿಕಾರಿಗಳು,
ಯುವ
ನಾವು PDO ಆಗಿರ್ಬೋದು, ಯುವ ಸಾಹೇಬರಾಗಿರ್ಬೋದು, CO madam ಅವರಾಗಿರ್ಬೋದು, ಇವರೊಂದು ಗುಂಪು ಇಲ್ಲಿ ಕಾಂಗ್ರೆಸ್ ಅನ್ನೋ ಮಾಡಕ್ ಬರಲ್ಲ. ಯಾಕಂತಂದ್ರೆ ಅವರು ಒಂದು ಗುಂಪು ಕಟ್ಕೊಂಡು ನಮಗೆ ನಮ್ಮ ಹರಿಜನ ಕಾಲೋನಿಗೆ ನಮ್ಗೆ ತುಂಬಾ ತೊಂದರೆ ಕೊಡ್ತಾ ಇದ್ದಾರೆ. ದಯಮಾಡಿ ಅವ್ರು ಮಾಡ್ತಾ ಇರೋಂಥ ಈ ಕೆಲಸಗಳೆಲ್ಲ ನಮ್ಮ ಮಾನ್ಯ ಮಿನಿಸ್ಟರ್ ಸಾಹೇಬರಿಗೆ ಒಂದು ಕೆಟ್ಟ ಒಂದು ಅವರ ಹೆಸರು ತರಬೇಕಂತ ಇವರ ಒಂದು ಗುಂಪಿದೆ. ದಯಮಾಡಿ ಇಂಥದಕ್ಕೆಲ್ಲ ನಮ್ಮ ಸಚಿವರು ಇಂಥದಕ್ಕೆಲ್ಲ ತಲೆಕೊಳ್ದೇನೆ ನಮ್ಮ ದಲಿತರಿಗೆ, ಹಿಂದುಳಿದ ವರ್ಗದವರಿಗೆ, ಎಲ್ಲ ಜನಾಂಗದವರಿಗೆ ಎಷ್ಟು ಅವರ ಮೇಲೆ ಗೌರವ ಇಟ್ಕೊಂಡವ್ರೆ ಅಂಥದ್ದನ್ನ ಅವರು ದಯಮಾಡಿ ಅವರು ಇದೇ ಮುಂದುವರ್ಸ್ಕೊಂಡು ಹೋಗ್ಬೇಕು. ಇಂಥವ್ರಿಗೆಲ್ಲ ಕೆಲವು ಸಣ್ಣ ಪುಟ್ಟ ದೂರುಗಳು ಹೇಳೋದೆಲ್ಲ ಅವ್ರು ದೊಡ್ಡದಾಗಿ ನಾವು ತಿಳ್ಕೊಂಡಿದ್ದೀವಿ. ದಯಮಾಡಿ ಅವ್ರು ತಿಳ್ಕೊಂಡ್ರೆ ನಮ್ಮನ್ನ ಯಾಕೆ ಇಷ್ಟೊಂದು ಕಡೆಗಣಿಸವ್ರೆ ಅಂತ ನಮಗೆ ಬೇಸರ ಆಗಿದೆ. ದಯಮಾಡಿ ಅದನ್ನ ತಮ್ಮ ಗಮನಕ್ಕೆ ತಂದಿರ್ತೀವಿ ಇವತ್ತಿನ ದಿವಸ.
ಸುದ್ದಿ, ಮಾಹಿತಿ, ಮನರಂಜನೆಕ್ಕಾಗಿ ನೋಡ್ತಾ ಇರಿ News Karnataka First News.
News Karnataka 1 TV ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಶಕ್ತಿ ರೂಪನು ಅವಿನಾಶಿಯು.